ಅನತಿ ದೂರದಲ್ಲಿ ಅರಣ್ಯಗಿರಿ ಎಂಬ ಸುಂದರ ಗ್ರಾಮವಿತ್ತು. ಈ ಗ್ರಾಮದ ನಿವಾಸಿಗಳು ಬೇಟೆಗಾರರಾಗಿರಲಿಲ್ಲ ಅಥವಾ ಮರ ಕಡಿಯುವವರಾಗಿರಲಿಲ್ಲ. ಬದಲಾಗಿ ಅವರು ಕಾಡಿನೊಂದಿಗೆ ಸಾಮರಸ್ಯದಿಂದ ಬದುಕುತ್ತಿದ್ದರು. ಪ್ರತಿ ಬೆಳಿಗ್ಗೆ ಹಕ್ಕಿಗಳ ಚಿಲಿಪಿಲಿಗೆ ಎದ್ದು ಕೊಳದ ನೀರಿನಲ್ಲಿ ತಮ್ಮ ಮುಖಗಳನ್ನು ತೊಳೆದುಕೊಳ್ಳುತ್ತಿದ್ದರು. ನರಿಗಳು, ಕಾಡುಹಂದಿಗಳು ಮತ್ತು ಕೋತಿಗಳು ಮುಕ್ತವಾಗಿ ಓಡಾಡುತ್ತಿದ್ದು ಗ್ರಾಮದ ಜೀವನದ ಒಂದು ಭಾಗವಾಗಿದ್ದವು. ಗ್ರಾಮದ ಹಿರಿಯರಾದ ಗುರುಸ್ವಾಮಿಯವರು ಯಾವಾಗಲೂ ಒಂದು ಮಾತನ್ನು ಹೇಳುತ್ತಿದ್ದರು: ಕಾಡು ನಮ್ಮ ಮನೆ, ಪ್ರಾಣಿಗಳು ನಮ್ಮ ಸ್ನೇಹಿತರು, ನಾವು ಅವರೊಂದಿಗೆ ಬದುಕುತ್ತೇವೆ. ಒಂದು ದಿನ ಕಾಡಿನಲ್ಲಿ ಬೆಂಕಿ ಹರಡಿತು. ಭಯಭೀತರಾದ ಪ್ರಾಣಿಗಳು ದಿಕ್ಕಾಪಾಲಾಗಿ ಓಡಿದವು. ಗ್ರಾಮಸ್ಥರು ನದಿಯಿಂದ ನೀರನ್ನು ತಂದು ಬೆಂಕಿಯನ್ನು ನಂದಿಸಲು ಧಾವಿಸಿದರು. ಈ ಗೊಂದಲದಲ್ಲಿ ಒಂದು ಪುಟ್ಟ ಹುಲಿ ಮರಿ ತನ್ನ ತಾಯಿಯಿಂದ ಬೇರ್ಪಟ್ಟಿತ್ತು. ಇದನ್ನು ಗಮನಿಸಿದ ಸೀತಮ್ಮ ಎಂಬ ಮಹಿಳೆ ಹುಲಿ ಮರಿಯನ್ನು ತನ್ನ ಕೈಗಳಲ್ಲಿ ಎತ್ತಿಕೊಂಡು ತನ್ನ ಮನೆಗೆ ಆಶ್ರಯ ನೀಡಿದಳು. ಬೆಂಕಿ ನಂದಿದ ನಂತರ ಹುಲಿ ತಾಯಿ ತನ್ನ ಮಗುವನ್ನು ಹುಡುಕಿಕೊಂಡು ಬಂದಳು. ಸೀತಮ್ಮಳು ಚಿಂತೆಯಿಂದ ಮರಿಯನ್ನು ತಾಯಿಗೆ ಹಿಂತಿರುಗಿಸಿದಳು. ಆಶ್ಚರ್ಯಕರವಾಗಿ ಹುಲಿ ತಾಯಿ ತನ್ನ ಕಿವಿಯನ್ನು ಒರೆಸಿ ಗ್ರಾಮದತ್ತ ನೋಡಿ ತಲೆಬಾಗಿ ಕೃತಜ್ಞತೆಯನ್ನು ಸೂಚಿಸಿ ಹಿಂದಿರುಗಿತು. ಈ ಘಟನೆಯ ನಂತರ ಕಾಡಿನ ಪ್ರಾಣಿಗಳು ಗ್ರಾಮಸ್ಥರನ್ನು ಭಯದಿಂದ ನೋಡುವ ಬದಲು ನಂಬಿಕೆಯಿಂದ ನೋಡಲು ಪ್ರಾರಂಭಿಸಿದವು. ಗ್ರಾಮದ ಮಕ್ಕಳು ಪಕ್ಷಿಗಳಿಗೆ ಅಕ್ಕಿಯನ್ನು ಹಾಕುತ್ತಿದ್ದರು ಮತ್ತು ಪ್ರಾಣಿಗಳು ಗ್ರಾಮದ ಬೆಳೆಗಳಿಗೆ ಯಾವುದೇ ಹಾನಿ ಮಾಡದೆ ಸೌಹಾರ್ದಯುತವಾಗಿ ವರ್ತಿಸುತ್ತಿದ್ದವು.